ಎಪ್ಪತ್ತೇಳನೇ ಹುಟ್ಟುಹಬ್ಬವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಲು ನಿರ್ಧರಿಸಲಾಗಿದೆ. ಶ್ರೀಗಂಧ ಸಾಂಸ್ಕೃತಿಕ ಸಂಸ್ಥೆಯ ವತಿಯಿಂದ ಜೂನ್ ಹತ್ತು ಮತ್ತು ಹನ್ನೊಂದರಂದು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಪೇಜಾವರ ಶ್ರೀಗಳು, ಬೆಕ್ಕಿನ ಕಲ್ಮಠದ ಶ್ರೀಗಳು, ಕಾಗಿನೆಲೆ ಪೀಠದ ಗುರುಗಳು, ಬಸವಮೂರ್ತಿ ಮಾದರ ಚೆನ್ನಯ್ಯ ಸ್ವಾಮಿಗಳು, ಆದಿಚುಂಚನಗಿರಿ ಮಠದ ಸಾಯಿನಾಥ ಸ್ವಾಮಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಧರ್ಮಸಭೆ, ಲಲಿತ ಸಹಸ್ರನಾಮ ಪಾರಾಯಣ, ವಿಷ್ಣು ಸಹಸ್ರನಾಮಾಯ ನಾಮ ಪಾರಾಯಣ, ಚಂಡಿಕಾ ಹೋಮ, ರುದ್ರ ಹೋಮ ನಡೆಯಲಿವೆ. ಜೂನ್ ಹತ್ತರ ಸಂಜೆ ಆರಕ್ಕೆ ದಿಕ್ಕೂಚಿ ಭಾಷಣವನ್ನ ಚಕ್ರವರ್ತಿ ಸೂಲಿಬೆಲೆ ನಡೆಸಿಕೊಡಲಿದ್ದಾರೆ ಎಂದು ಸಂದೇಶ್ ಉಪಾಧ್ಯಾಯ ನಟರಾಜ್ ಭಾಗವತ್ ಈ ಕುರಿತು ಮಾಹಿತಿ ನೀಡಿದರು.
ನಮ್ಮ ಭಾರತೀಯ ಸಂಸ್ಕೃತಿ ನಾವು ಯಾವುದೇ ರೀತಿಯಾಗಿರ್ತಕ್ಕಂತಹ ವಿಶೇಷವಾದಂತಹ ಆಚರಣೆಗಳನ್ನು ಮಾಡ್ತಕ್ಕಂಥದ್ದು ಧರ್ಮದಲ್ಲೇ ಕೂಡ. ಅದಕ್ಕೋಸ್ಕರ ನಮ್ಮದು ಧರ್ಮಾಧಾರಿತವಾಗಿರ್ತಕ್ಕಂಥ ದೇಶವಾಗಿರ್ತಕ್ಕಂಥದ್ದು. ನಾವು ಸಾಮಾನ್ಯ ಮಕ್ಕಳುಗಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಎಲ್ಲರೂ ಕೂಡ ಹುಟ್ಟಿದ ಹಬ್ಬದ ದಿನ ದೇವಸ್ಥಾನಕ್ಕೆ ಹೋಗಿ ದೇವರ ಮುಂದೆ ಅರ್ಚನೆಯನ್ನು ಮಾಡಿಕೊಂಡು ಆ ವರ್ಷವನ್ನು ನಾವೆಲ್ಲ ಪ್ರಾರಂಭ ಮಾಡ್ತಾ ಇರ್ತಕ್ಕಂಥದ್ದು ಹಿಂದಿನಿಂದ ಬಂದಿರತಕ್ಕಂಥದ್ದು. ಈ ಎಲ್ಲ ಕಾರ್ಯಕ್ರಮಕ್ಕೂ ಅತ್ಯಂತ ವಿಭಿನ್ನವಾಗಿ ಹುಟ್ಟುಹಬ್ಬವನ್ನು ಆಚರಣೆಯನ್ನು ಮಾಡ್ಕೊಳ್ತಿರ್ತಕ್ಕಂಥವ್ರು ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀಯುತ ಕೆ ಎಸ್ ಈಶ್ವರಪ್ಪನವರ ಎಪ್ಪತ್ತೇಳನೇ ಹುಟ್ಟುಹಬ್ಬದ ಅಂಗವಾಗಿ ಅತ್ಯಂತ ವೈವಿಧ್ಯಮಯವಾಗಿರ್ತಕ್ಕಂಥದ್ದು, ವೈಭವೋಪೇತವಾಗಿರ್ತಕ್ಕಂತಹ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಇದು ಒಂಬತ್ತು ಮತ್ತು ಹತ್ತನೇ ತಾರೀಕು ಅತ್ಯಂತ ವೈಭವದ ಧಾರ್ಮಿಕ ಕಾರ್ಯಕ್ರಮ. ಈಗಾಗಲೇ ಈ ಕಾರ್ಯಕ್ರಮ ಸನ್ಮಾನ್ಯ ಕೆ ಎಸ್ ಈಶ್ವರಪ್ಪನವರೇ ಒಂದು ಬಾರಿ ಈ ಯಾಗವನ್ನು ಹಮ್ಮಿಕೊಂಡಿದ್ರು. ಇದು ಎರಡನೇ ಬಾರಿಗೆ ಶುಭಮಂಗಳದ ಸಮುದಾಯ ಭವನದಲ್ಲೇ ಆವರಣದಲ್ಲೇ ಹಮ್ಮಿಕೊಳ್ಳಲಾಗಿರ್ತಕ್ಕಂಥದ್ದು. ಒಂದು ಯಾಗ ಶತಚಂಡಿಕಾ ಯಾಗ, ಇದು ಭಗವತಿಯನ್ನ ಕುರಿತು ಆರಾಧನೆ ಮಾಡ್ತಕ್ಕಂಥದ್ದು. ಸಾಮಾನ್ಯ ಭಾರತೀಯ ಸಂಸ್ಕೃತಿಯಲ್ಲಿ ಸ್ತ್ರೀಗೆ ವಿಶೇಷವಾಗಿರ್ತಕ್ಕಂಥ ಸ್ಥಾನಮಾನ ಇರತಕ್ಕಂಥದ್ದು. ಅಂಥದ್ದನ್ನ ನಮ್ಮ ಸನ್ಮಾನ್ಯ ಕೆ ಎಸ್ ಈಶ್ವರಪ್ಪನವರು ಹೆಣ್ಣು ಮಕ್ಕಳನ್ನು ಅತ್ಯಂತ ಗೌರವದಿಂದ, ಅತ್ಯಂತ ಪ್ರೀತಿಪಾತ್ರವಾಗಿ ಎಲ್ಲ ಸಹೋದರ ರೀತಿಯಲ್ಲಿ ಅವರನ್ನಾಗಲೇ ಆರಾಧಿಸ್ತಾ ಇದ್ದಾರೆ.
ದಲ್ಲಿ ಈಶ್ವರಪ್ಪನವರು ಮಠಾಧೀಶರ ಮೂಲಕ ಮಾಡಿಸಿದಷ್ಟು ಪ್ರವಚನವನ್ನು ಇನ್ಯಾವುದೇ ವ್ಯಕ್ತಿಗಳು ರಾಜಕೀಯ ಕ್ಷೇತ್ರದಲ್ಲಿರ್ಬೋದು ಅಥವಾ ಧಾರ್ಮಿಕ ಕ್ಷೇತ್ರದಲ್ಲಿರ್ಬೋದು, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಧಾರ್ಮಿಕ ಉಪನ್ಯಾಸಗಳನ್ನು ಬೇರೆ ಯಾರೂ ಮಾಡಿಸಿರೋದಿಲ್ಲ.
ಅಂತಹ ಈಶ್ವರಪ್ಪನವರ ಎಪ್ಪತ್ತೇಳನೇ ಹುಟ್ಟುಹಬ್ಬದ ಸಂದರ್ಭದಲ್ಲಿ ನಾವು ಶ್ರೀಗಂಧದ ತಂಡದವರೆಲ್ಲ ಕೂತ್ಕೊಂಡು ಯೋಚನೆ ಮಾಡಿ ಈಶ್ವರಪ್ಪನವರ ಜನ್ಮದಿನವನ್ನು ಭವ್ಯವಾಗಿ ಆಚರಿಸಬೇಕು. ಅದರ ಮೂಲಕ ಇಲ್ಲಿಯವರೆಗೆ ಅವರು ಏನು ನಮ್ಮ ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಕ್ಷೇತ್ರದಲ್ಲಿ ಒಂದು ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದನ್ನೆಲ್ಲ ಜ್ಞಾಪಿಸ್ಕೊಂಡು ಆ ಎಲ್ಲ ವಿಚಾರಗಳನ್ನು ಮತ್ತೆ ಸಮಾಜದ ಮುಂದೆ ಇಡ್ತಾ ಈಶ್ವರಪ್ಪನವರು ಬಹಳ ದೊಡ್ಡ ಸಾಧನೆಯನ್ನು ಸಮಾಜಕ್ಕೆ ಮತ್ತೊಮ್ಮೆ ಪರಿಚಯ ಮಾಡಿಕೊಡ್ಬೇಕು ಅನ್ನೋ ಯೋಚನೆಯಲ್ಲಿ ನಾವೆಲ್ಲ ಶ್ರೀಗಂಧದ ಮೂಲಕ ದೊಡ್ಡ ರೀತಿಯ ಕಾರ್ಯಕ್ರಮವನ್ನು ಯೋಚನೆ ಮಾಡಿದ್ದೀವಿ. ಈಗಾಗಲೇ ಧಾರ್ಮಿಕ ಕಾರ್ಯಕ್ರಮದ ಬಗ್ಗೆ ಸಂದೇಶ್ ಉಪಾಧ್ಯಾಯವರು ಮಾತಾಡಿದರು. ಈಗ ನಂತರದಲ್ಲಿ <clears throat> ಧರ್ಮಸಭೆ, ಈಶ್ವರಪ್ಪನವರು ಸದಾಕಾಲ ಎಲ್ಲ ಎಲ್ಲ ಸಮುದಾಯದ ಮಠಾಧೀಶರನ್ನು Shivamogga ನಗರಕ್ಕೆ ಕರೆಸ್ಬಿಟ್ಟು ಅವರಿಂದ ಉಪನ್ಯಾಸವನ್ನು ಮಾಡ್ತಾ ಸಾಮಾಜಿಕ ಸಾಮರಸ್ಯವನ್ನು ನಿರ್ಮಾಣ ಮಾಡೋದ್ರಲ್ಲಿ ಈಶ್ವರಪ್ಪನವರು ಬಹಳ ದೊಡ್ಡ ಪ್ರಯತ್ನವನ್ನು ಮಾಡಿದ್ದಾರೆ ಮತ್ತು ಅದರಲ್ಲಿ ಯಶಸ್ವಿಯೂ ಸಹ ಆಗಿದ್ದಾರೆ.
ಒಂದು ರೀತಿಯಲ್ಲಿ ಕನ್ನೇರಿ ಗುರುಗಳು, ಜೊತೆಗೆ ಶಿಕ್ಷಣದಲ್ಲೇ ಛಾಪ್ ಮೂಡಿಸಿರ್ತಕ್ಕಂಥ ಮೋಹನ್ ಆಳವರು, ಇವರೆಲ್ಲರೂ ಕೂಡ ಬರ್ತಿರೋದು ನಿಜಕ್ಕೂ ಕೂಡ ನಮ್ಮ ಕುಟುಂಬದ ಒಂದು ಪುಣ್ಯ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಸುಮಾರು ಸಾವಿರದ ಐನೂರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ತಮ್ಮ ಮುಂದಿನ ಜೀವನ ಚೆನ್ನಾಗಾಗಲಿ ಅಂತ ಒಂದು ಸ್ಕಾಲರ್ಶಿಪ್ಪನ್ನು ಕೂಡ ಕೊಡಬೇಕು ಅಂತ ತೀರ್ಮಾನ ಮಾಡಿ ನಮ್ಮೆಲ್ಲ ಶ್ರೀಗಂಧ ಮತ್ತು ಅನೇಕ ಎಲ್ಲ ಹಿರಿಯರು ಈ ಒಂದು ಸಂಘಟನೆ ಕಟ್ಕೊಂಡು ನಾವೆಲ್ಲರೂ ಕೂಡ ಹೊರಟಿದ್ದೀವಿ. ನಾನು ತಮ್ಮಲ್ಲಿ ಕೈ ದಯಮಾಡಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ತಾವು ಕೂಡ ಸಕುಟುಂಬ ಸಮೇತ ಪರಿವಾರವಾಗಿ ಬರಬೇಕು. ಜೊತೆಗೆ Shivamoggaದ ಪ್ರತಿಯೊಬ್ಬರು ನಾಗರಿಕರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನನ್ನ ತಂದೆಯವರಿಗೆ ಹಾರೈಸಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ತಾ, ಹತ್ತು ಮತ್ತು ಹನ್ನೊಂದನೇ ತಾರೀಕು ಎಲ್ಲರೂ ಕೂಡ ಈ ಒಂದು Shivamoggaದಲ್ಲಿ ಶುಭಮಂಗಲ ಕಲ್ಯಾಣ ಮಂದಿರದಲ್ಲಿ ಈ ಒಂದು ಕಾರ್ಯಕ್ರಮ ಏನು ಆಯೋಜನೆ ಆಗಿದೆ. ತಾವೆಲ್ಲರೂ ಕೂಡ ಎಲ್ಲ ಸಮಾಜದ ಬಾಂಧವರು, ಸಮಾಜದ ಹಿರಿಯರು.